Vijayapura ದಲ್ಲಿ ಕೊಳವೆ ಬಾವಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಲಕನ ರಕ್ಷಣಾ ಕಾರ್ಯಾಚರಣೆಗೆ ಬಂಡೆ ಕಲ್ಲು ಅಡ್ಡಿಯಾಗಿದೆ. ನೋಡಿ, ನಿರಂತರವಾಗಿ ಹನ್ನೆರಡು ಅವರು ಹನ್ನೆರಡು ಅವರ್ ಆಯ್ತೀಗ ಕಾರ್ಯಾಚರಣೆ ಶುರುವಾಗಿ ನಿನ್ನೆ ಸಂಜೆ ಆರು ಗಂಟೆಯಿಂದ ಶುರುವಾಗಿದೆ. ಇಂಡಿ ತಾಲೂಕಿನ ಲಚಾಣ ಅನ್ನುವಂಥ ಗ್ರಾಮ ಇದು. ಎರಡು ವರ್ಷದ ಸಾತ್ವಿಕ್ ಅನ್ನುವಂಥ ಬಾಲಕ ಆಟ ಆಡ್ತಾ ಹೋಗಿ ಆ ತೆರೆದ ಕೊಳವೆ ಬಾವಿ ಬಿದ್ದಿದ್ದ. ಈಗ ಬಂಡೆ ಕಲ್ಲು ಇದ್ದಿದ್ದರಿಂದ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಅಗ್ನಿಶಾಮಕ ದಳ, ಎಸ್ ಡಿ ಆರ್ ಎಫ್ ತಂಡ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದೆ. ಬಾಲಕನ ಚಲನವಲನವನ್ನ ಕ್ಯಾಮ್ರಾ ಮೂಲಕ ಈಗ ಎಲ್ಲ ಆಪರೇಟ್ ಮಾಡಲಾಗ್ತಿದೆ, ನಿಗಾ ವಹಿಸಲಾಗಿದೆ. ಬಾಲಕನ ಕಾಲು ಅಲ್ಲಾಡ್ತಾ ಇರುವುದು ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ, ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನಿರಂತರವಾಗಿ ಆಕ್ಸಿಜನ್ ಅನ್ನ ಪೂರೈಕೆ ಮಾಡ್ತಿದ್ದಾರೆ ಸಿಬ್ಬಂದಿ. ನೋಡಿ, ಮೇನ್ ಬೇಕಾಗಿರೋದು ನಮಗೆ ಆಮ್ಲಜನಕ. ಆಮ್ಲಜನಕದ ಕೊರತೆ ಆಯಿತು ಅಂತ ಹೇಳಿದ್ರೆ ಅದು ಎಫೆಕ್ಟ್ ಆಗುತ್ತೆ. ಈಗ ನೋಡಿ, ಆ ಸಾತ್ವಿಕ ಜೀವನ್ ಮರಣದ ಹೋರಾಟ ನಡೆಸ್ತಾ ಇದ್ದಾನೆ. ಹನ್ ಹದಿನಾಲ್ಕು ಅವರ್ ಆಯಿತು, ಊಟ ಇಲ್ಲ, ನೀರಿಲ್ಲ. ಪಾಪ ಅವ್ರ ಅವ್ರ ತಾಯಿ ನಿರಂತರವಾಗಿ ಅವ್ರ ಕುಟುಂಬಸ್ಥರೆಲ್ಲರೂ ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ ಅಲ್ಲಿ ಸ್ಥಳದಲ್ಲಿ ನಾವು ನೋಡ್ತಾ ಇದ್ದೀವಿ ನಿನ್ನೆಯಿಂದ. ನೋಡಿ ಏನಾಗುತ್ತೆ ಈಗ, ಇನ್ನೊಂದು ಸ್ವಲ್ಪ ಹೊತ್ತು ಆಗ್ಬೋದು. ಆಲ್ ಆಲ್ಮೋಸ್ಟ್ ಆಲ್ ಕೊರೆದಿದ್ದಾರೆ ಈಗ ಕೊಳವೆ ಬಾವಿಗಡ್ಡಲಾಗಿ. ನೋಡಿ, ಚಲನವಲನ ನೋಡ್ತಾ ಇದ್ದೀವಿ. ನೋಡಿ ಪಾದ, ನೋಡಿ ಪಾದ ಕಾಣಿಸ್ತಾ ಇದೆ ನಿಮಗೆ, ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅವನು ಹೀಗೆ ತಲೆ ಹಿಂಗೆ ನಾವು ಸ್ವಿಮ್ ಮಾಡೋಕ್ಕೆ ಡೈ ಹೊಡಿತೀವಲ್ಲ ಆ ಥರವಾಗಿ ಬಿದ್ದಿದ್ದವನು. ನೋಡಿ ಕಾಲು ಅಲ್ಲಾಡ್ತಾ ಇದೆ, ಸಾತ್ವಿಕ್ ಕಾಲು. ಆರಾಮಾಗಿದ್ದಾನೆ ಸಾತ್ವಿಕ್, ಉಸಿರಾಡ್ತಾ ಇದ್ದಾನೆ. ಆಮ್ಲಜನಕ ಪೂರೈಕೆ ನಿರಂತರವಾಗಿ ಆಗ್ತಾ ಇದೆ. ಒಂದೊಂದು ರೀತಿ ನಿಟ್ಟುಸಿರು ಬಿಟ್ಟಂಗಿದು, ಚಲನವಲನ ಆಗ್ತಾ ಇದೆ, ಮಗು ಜೀವಂತವಾಗಿದೆ. ಆ ತಾಯಿಗೆ ಬಹಳ ಖುಷಿ. ಇನ್ನೇನು ಸ್ವಲ್ಪ ಹೊತ್ತಾಗುತ್ತೆ ಅಂತ ಅನ್ಸುತ್ತೆ ನಮ್ಗನ್ಸಿದ ಮಟ್ಟಿಗಿದು. ಯಾಕಂದ್ರೆ ನೋಡಿ, ಒಂದ್ ಕಡೆ ನೋಡ್ತಾ ಇದ್ದೀವಿ, ಆ ಕೊಳವೆ ಬಾವಿಗೆ ಅಡ್ಡಲಾಗಿ ಸುರಂಗವನ್ನು ಕೊರೆದಿದ್ದಾರೆ. ನೋಡಿ, ಕ್ಲಿಯರ್ ಗೊತ್ತಾಗುತ್ತೆ ನಿಮಗೆ ಚಲನವಲನ. ನೋಡಿ, ಗೆಜ್ಜೆ ಹಾಕಿದ್ದಾನೆ. ನೋಡಿ ಪಾಪ ಅದೆಷ್ಟು ಸಂಕಟ ಅನುಭವಿಸ್ತಾ ಇದೆಯೋ ಪಾಪ ಮಗು ಸಾತ್ವಿಕು. ನಾವು ಹಾಗೆ ಇಲ್ಲಿಂದ ನೋಡ್ತೀವಿ, ಅದೇನೇನು ತೊಂದರೆ ಆಗ್ತಾ ಇದೆಯೋ ಅಯ್ಯೋ, ಅದರ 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 ಆ ನೋವು ಯಾರಿಗೂ ಕೇಳಿಸ್ತಾ ಇಲ್ಲ, ಯಾರಿಗೂ ಕೇಳಿಸ್ತಾ ಇಲ್ಲ. ಅಮ್ಮ ಅಂತ ಚೀರ್ತಾ ಇದೆ, ಧ್ವನಿ ಇಲ್ಲ ಅಲ್ಲಿ, ಕೇಳಲ್ಲ. ನೋಡಿ, ಆ ಪಾದದಲ್ಲಿ ನಮಗೆ ಸಂಕಟ ಗೊತ್ತಾಗ್ತಾ ಇದೆ, ಆ ಕಾಲಲ್ಲಿ ನಮಗೆ ಆ ನರಳಾಟ ಕಾಣಿಸ್ತಾ ಇದೆ. ಸಾತ್ವಿಕ್ನ ಜೀವನ್ ಮರಣದ ಹೋರಾಟ ಇದು. ಬದುಕಿ ಬರಲಿ ಸಾತ್ವಿಕ್, ಇಡೀ ಇಡೀ ರಾಜ್ಯ ಪ್ರಾರ್ಥನೆ ಮಾಡ್ತಾ ಇದೆ. ಬಟ್ ಒಂದು ನಿಟ್ಟುಸಿರು ಅಂತ ಹೇಳಿದ್ರೆ ಸಾತ್ವಿಕ್ ಚಲನವಲನ ಕಂಡು ಇಡೀ ರಾಜ್ಯ ಇಡೀ ರಾಜ್ಯ ಈಗ ಒಂದು ರೀತಿ ಸಮಾಧಾನ, ತೃಪ್ತಿ. ಎಸ್ ಡಿ ಆರ್ ಎಫ್ ಹಾಗೆ ಅಗ್ನಿಶಾಮಕ ದಳದವರು ನಿರಂತರ ಕಾರ್ಯಾಚರಣೆ ಮಾಡ್ತಿದ್ದಾರೆ. ನೋಡಿ ನೋಡಿ ಆಲ್ರೆಡಿ ಒಂದು ಹಂತಕ್ಕೆ ಬಂದಿದ್ದಾರೆ ಕಾರ್ಯಾಚರಣೆ. ನೋಡಿ, ಇನ್ನೊಂದು ಸ್ವಲ್ಪ ಇಪ್ಪತ್ತಡಿ ಇರೋದು ಅದು, ಇಪ್ಪತ್ತಡಿ ಇನ್ನೊಂದು ಒಂದು ಅಥವಾ ಎರಡು ಅಡಿ ಕೊರೆದ್ರೆ ಕಂಪ್ಲೀಟ್ ಆಗಿ ಸಾತ್ವಿಕ್ ಇರುವಂತಹ ಪ್ಲೇಸ್ಗೆ ರಕ್ಷಣಾ ತಂಡ ಹೋಗುತ್ತೆ. ಆಮೇಲೆ ಸಾತ್ವಿಕ್ನನ್ನು ಮೇಲಕ್ಕೆ ತರಲಾಗುತ್ತೆ.
ನೋಡಿ, ಪಾಪ ಎಲ್ಲ ಅವ್ರ ಕುಟುಂಬಸ್ಥರು, ಊರ್ ಗ್ರಾಮಸ್ಥರು ಎಲ್ಲ ಕಾಯ್ತಾ ಇದ್ದಾರೆ ನೋಡಿ. ಸಾವಿರಾರು ಸಂಖ್ಯೆ ಜನ ಬಂದಿದ್ದಾರೆ ಸಾತ್ವಿಕ್ನನ್ನ ಬದುಕಿಸಲೇಬೇಕು ಅಂತೇಳಿ. ಯಾಕಂದ್ರೆ ಈ ಹಿಂದೆ ಎರಡು ಪ್ರಕರಣ ಆಗಿದ್ವು, ಇದೇ Vijayapura ದಲ್ಲಿ ಎರಡು ಆಗಿದ್ವು ಕೇಸು. ಆದರೆ ಬದುಕಿರಲಿಲ್ಲ ಮಕ್ಕಳು ಅಲ್ಲಿ, ಯಾಕಂದರೆ ಅವು ಭಾಳ ಆಳಕ್ಕೆ ಹೋಗಿದ್ವು. ಬಟ್ ಇದು ಸ್ವಲ್ಪ ನೋಡಿ, ಇಪ್ಪತ್ತಡಿ ನೋಡಿ, ಅದಕ್ಕೆ ಕೊಳವೆ ಬಾವಿಗೆ ಅಡ್ಡಲಾಗಿ ರಂಧ್ರವನ್ನು ಕೊರಿತಾ ಹೋಗ್ತಾರೆ ನೋಡಿ. ಅಲ್ಲಿ ಕಲ್ಲು ಬಂಡೆಗಳು ಹೆಂಗಿದಾವೆ ನೋಡಿ. ಭಾಳ ಸವಾಲಿನ ಕೆಲಸ ಇದು, ಅಷ್ಟು ಸುಲಭ ಅಲ್ಲ ಇದು. ಡಿಗ್ಗಿಂಗ್ ಮಾಡೋದು ಅಷ್ಟು ಸುಲಭದ ಕೆಲಸ ಆಗಿರೋದಿಲ್ಲ. ಕೊಳವೆ ಬಾವಿಗೆ ಅಡ್ಡಲಾಗಿ ಇಪ್ಪತ್ತು ಅಡಿ ಅವರು ರಂಧ್ರವನ್ನು ಕೊರಿತಾ ಇದ್ದಾರೆ ನೋಡಿ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾತ್ವಿಕ್ ಮೇಲೆ ಬರ್ತಾನೆ ಅನ್ನುವಂಥ ವಿಶ್ವಾಸ ಇದೆ, ನಂಬಿಕೆ ಇದೆ. ಉಸಿರು ಬುಗಿ ಹಿಡಿದು ಕಾಯ್ತಾ ಇದ್ದಾರೆ ಅವರು ತಂದೆ ತಾಯಿ. ನೋಡಿ, ಆ ಕೊಳವೆ ಬಾವಿನೂ ಕೂಡ ಗಮನಿಸ್ತಾ ಇದ್ದೀವಿ. ಆಕ್ಸಿಜನ್ ನೋಡಿ, ಆಕ್ಸಿಜನ್ ಪೂರೈಕೆ ಆಗ್ತಿದೆ ನೋಡಿ ಕಂಪ್ಲೀಟ್ ಆಗಿ. ಮಗುಗೆ ಬೇಕಾಗಿರೋದೇ ಅದು. ಮಗುವಿನ ಚಲನವಲವನ್ನು ಚಲನವಲನವೂ ಕೂಡ ಈಗಾಗಲೇ ನಿಗಾ ಇಟ್ಟಿದ್ದಾರೆ. ನಿರಂತರವಾಗಿ ಬಹಳ ಎಫರ್ಟ್ ಹಾಕ್ತಿದ್ದಾರೆ, ಬಹಳ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಆ ತಾಯಿ ಆ ತಾಯಿಗೆ ನಂಬಿಕೆ ಬಂದಿದೆ. ಈಗ ಎಲ್ಲರೂ ಸಮಾಧಾನ ಮಾಡ್ತಿದ್ದಾರೆ, ಸಾತ್ವಿಕ್ ಬದುಕು ಬರ್ತಾನೆ, ಮತ್ತೆ ನಮ್ಮ ಜೊತೆ ಇರ್ತಾನೆ ಅಂಥೇಳಿ. ಕೊಳವೆ ಬಾವಿ ಇನ್ನೂರ ಎಂಬತ್ತಡಿ ಕೊರೆದಿದ್ರಂತೆ ಇವರು. ಮಂಗಳವಾರ ಕೊರೆದಿದ್ದದು, ಮಂಗಳವಾರ ಕೊರೆದಿದ್ದು ನೀರು ಬಿದ್ದಿಲ್ಲ, ಒಂದು ಅರ್ಧ ಇಂಚು ನೀರು ಬಿದ್ದಿತ್ತಂತೆ. ಅದಾದಮೇಲೆ ಅಲ್ಲಿ ಕೇಸಿಂಗ್ ಆಗಿರಲಿಲ್ಲ, ಅದು ಹಾಗೆ ಬಿಟ್ಟಿದ್ರಿಂದಾಗಿ ಆತ ಆಟ ಆಡ್ತಾ ಹೋಗಿ ಮುಗುಚು ಬಿದ್ದಿದ್ದ ಅದರೊಳಗಡೆ. ನೋಡಿ, ಕಂಪ್ಲೀಟ್ ಕಾರ್ಯಾಚರಣೆ ಕೊನೆ ಹಂತಕ್ಕೆ ಬಂದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾತ್ವಿಕ್ನನ್ನ ರಕ್ಷಣೆ ಮಾಡಲಿದ್ದಾರೆ. ನಿಜಕ್ಕೂ ಅದೃಷ್ಟ ಇದು, ಒಂದು ಪವಾಡದ ರೀತಿಯಲ್ಲಿ ಸಾತ್ವಿಕ ಅಲ್ಲಿ ಚಲನವಲನಗಳನ್ನ ನಾವು ನೋಡಿದ್ರೆ ಗೊತ್ತಾಗುತ್ತೆ, ಆದಷ್ಟು ಬೇಗ ಸಾತ್ವಿಕ್ ಮೇಲೆ ಬರ್ತಾನೆ ಅಂಥೇಳಿ. ಹದಿನಾರು ಅಡಿ, ಹದಿನಾರಿಂದ ಇಪ್ಪತ್ತಡಿ, ಈಗ ಅಲ್ಲೇನಾದರೂ ಜಾಸ್ತಿ ಆಗಿದ್ರೆ ಅರವತ್ತೆಪ್ಪತ್ತು ಅಡಿಗೆ ಹೋಗಿ ಬಿದ್ದಂಥ ಉದಾಹರಣೆಗಳಿದ್ದಾವೆ. ಆದರೆ ಆ ರೀತಿ ಘಟನೆಗಳಾದಾಗ ಬದುಕುಳಿಯುವಂಥದ್ದು ಕಷ್ಟ ಆಗಿರುತ್ತೆ. ಬಟ್ ಸಾತ್ವಿಕ್ ಖಂಡಿತವಾಗಲೂ ಬದುಕುಳಿತಾನೆ. ಯಾಕಂದರೆ ಆ ಪ್ರಾರ್ಥನೆ ಆಗಿದೆ. ಇಡೀ ಇಡೀ ರಾಜ್ಯ ನೋಡಿ, ಇದು ಕಲ್ಲು ಬಂಡೆಗಳು ಅಡ್ಡ ಬಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ, ಹಾಗಾಗಿ ಸ್ವಲ್ಪ ಲೇಟಾಯಿತು.